ಗುಡ್ ಮಾರ್ನಿಂಗ್, ನಮಸ್ತೆ ಎಲ್ಲರಿಗೂ. ಆ, ಇಂದು ನಾನು ಆ, ಮದುವೆಗೆ ಬಂದಿದ್ದೇನೆ. ವಿಯೆಟ್ನಾಮಲ್ಲಿ ಮದುವೆ ಹೇಗೆ ನಡೆಯುತ್ತೆ ಅಂತ ನಿಮಗೆ ಇಂದು ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇದು ನನ್ನ ಯೋಗ ಸ್ಟೂಡೆಂಟ್ನ ಮಗನ ಮದುವೆ. ಆ, ನಾವು ಎಲ್ಲ ಈಗ ನಮ್ಮ ಕ್ಲಾಸಿನ ಸ್ಟೂಡೆಂಟ್ ಹಾಗೂ ಎಲ್ಲರೂ ಮದುವೆಗೆ ಬಂದು ಮ್, ಉಳಿದ ಮೆಂಬರ್ ಕೂಡ ಬರ್ತಾರೆ, ಅವರಿಗಾಗಿ ವೇಟಿಂಗ್ ಮಾಡತ್ತೀವಿ. ಇವತ್ತು ನೀವು ನೋಡ್ಬೋದು, ಮ್, ನಮ್ಮ ಮೆಂಬರು ಏನು ಮಾಡ್ತಿದ್ಯಾ ಏನು ಮಾಡ್ತಿದ್ಯಾ ಅಂತ ಕೇಳತ್ತಾರೆ. ನಾ ಹೇಳ್ದೆ ಯೂಟ್ಯೂಬ್ ಚಾನಲ್ ಮಾಡಿದ್ದೇನೆ ಹೊಸದಾಗಿ, ಆ, ಅದ್ರ ಸಲುವಾಗಿ ನಾನು ಇವತ್ತು you video ಮಾಡತ್ತೀನಿ ಅಂತ ಹೇಳಿದೆ. ನಿಮಗೆ ಫಸ್ಟ್ ನಾನು ತೋರಿಸ್ತೀನಿ. ಮದುವೆ ಅಂದರೆ ಇವ್ರ ಮನೆ ಮುಂದೆ ಮಂಟಪ ಮಾಡಿದ್ದಾರೆ. ಮಂಟಪ ಅಂದರೆ ಚೆನ್ನಾಗಿ ಮಾಡಿದ್ದಾರೆ, ತೋರಿಸ್ತೀನಿ ಫಸ್ಟ್ ನೋಡಿ ಈಗ. ಮ್, ಆ, ಇದೇ ಮಾಡತ್ತಾರೆ ಇಲ್ಲಿ. ಆ, ಆ, ಇಲ್ಲಿ ನಾನು ತೋರಿಸ್ತೀನಿ. ಫಸ್ಟ್ ಇನ್ವಿಟೇಷನ್ ಕಾರ್ಡ್ ಕೊಡ್ತಾರೆ. ಇದು ಇನ್ವಿಟೇಷನ್ ಕಾರ್ಡು. ಯಾರ್ಯಾರು ಮದುವೆಗೆ ಇನ್ವೈಟ್ ಆಗಿರ್ತಾರೆ ಅವರಿಗೆ ಇನ್ವಿಟೇಷನ್ ಕಾರ್ಡ್ ಕೊಟ್ಟಿರ್ತಾರೆ. ಅದರಲ್ಲಿ ನಾವು ದುಡ್ಡು ಹಾಕಿ ಕೊಡಬೇಕು. ಇಲ್ಲಿ ಕಡಿಮೆ ಏನಂದರೆ ಉಡುಗೊರೆ ಆಗಲಿ ಯಾವುದೇ ವಸ್ತು ಆಗಲಿ ಕೊಡೋದು ಕಡಿಮೆ. ಆಲ್ಮೋಸ್ಟ್ ಎಲ್ಲರೂ ಇದು ಕೊಡ್ತಾರೆ, ಆ, ಹಣ ಕೊಡ್ತಾರೆ, ದುಡ್ಡು ಕೊಡ್ತಾರೆ. ಇದು ಒಳ್ಳೆಯ ಉತ್ತಮ ಒಂದು ಆ, ಚೆನ್ನಾಗಿ ಇಲ್ಲಿ ಪದ್ಧತಿ ಅನ್ಬೋದು ನಾವು. ಎಷ್ಟೋ ಖರ್ಚು ಮಾಡಿ ಮದುವೆ ಮಾಡಿರ್ತಾರೆ. ಅವರಿಗೆ ಇವರು ಬಂದವರು ಹಣ ಕೊಟ್ಟರೆ ಎಷ್ಟೋ ಸಹಾಯ ಆಗುತ್ತೆ ಅಂತ ನನ್ನ ಪ್ರಕಾರ. ಆ, ಖಾಲಿ ವಸ್ತು ಕೊಡೋದು, ಉಡುಗೊರೆ ಕೊಡೋದು, ಈಗ ಇಂಥ ಚಿನ್ನ ಅಂತ ವ್ಯಾಲ್ಯೂಬಲ್ ವಸ್ತು ಕೊಟ್ಟರೆ ಸರಿ, ಅದು ಮುಂದಕ್ಕೆ ಯೂಸ್ ಆಗುತ್ತೆ. ಆ, ಇತರೆ ವಸ್ತುಗಳು ಕೊಡೋದು ಬಿಟ್ಟು ಹಣ, ಉತ್ತಮ ಹಣ ಕೊಡೋದು ಬೆಸ್ಟು. ಇಲ್ಲಿ ಬಂದರೆ ಮಿನಿಮಮ್ಮು ನಾನು ವೆಡ್ಡಿಂಗ್ ಕಾರ್ಡಲ್ಲಿ ಮಿನಿಮಮ್ ಅಂದರೆ ಫೈ ಇದು ಫೈವ್ ತೌಸಂಡ್, ಹಾಂ five thousand V N D ಹಾಕಲೇಬೇಕು. V N D ಅಂದರೆ ನಿಮಗೆ ವಿ ಎನ್ ಡಿ ಬಗ್ಗೆ ನಿಮ್ಗೆ ಆಮೇಲೆ ಹೇಳ್ತೀನಿ. Five thousand V N D ಹಾಕಬೇಕು, ತೋರಿಸ್ತೀನಿ ನಿಮಗೆ. ಇದು highest money in Vietnam, five thousand V N D.
Xin hân hoan chào đón quý vị
ಇದನ್ನು ಹಾಕಿ ನಾವು ಅವರಿಗೆ ಕೊಡುವ.
Xuân Đài sánh đôi cùng chú rể Xuân Mong. Lời đầu tiên cho phép Hùng Vương thay mặt hai bên gia đình ban tổ chức xin gửi tới quý vị quan khách lời chúc sức khỏe và lời chào trân trọng nhất.
almost ಎಲ್ಲ ನಮ್ಮ member ಬಂದರು. ಇವರೇ ನಮ್ಮ ಯೋಗ ಮೆಂಬರ್. ನಮ್ದು ಸಾವ್ ಸಿಕ್ಸ್ ಫಿಫ್ಟೀನ್ ಕ್ಲಾಸ್, ಬೆಳಗ್ಗೆ ಆರು ಹದಿನೈದು ಕ್ಲಾಸಿನ ಮೆಂಬರ್ ಇವರು.
Vâng, kính thưa quý vị, phải trải qua biết bao năm tháng, con người chúng ta ai cũng phải cố gắng đi tìm một nửa của cuộc đời mình. Và ngày hôm nay
okay, ಒಳಗೆ ಹೋಗುವ ನಾವು. ಮ್, ಒಳಗೆ ಟೇಬಲ್ ಅರೇಂಜ್ ಮಾಡಿದ್ದಾರೆ, ಒಳಗೆ ಹೋಗಿ ಮ್, ಕೂತ್ಕೊಳ್ಳೋಣ.
để bắt đầu câu chuyện. Để
ಆ, ನೋಡ್ರಿ, ಎಲ್ಲ ಈ ಕಾರ್ಡಿಗೆ, ಇದು ಬಾಕ್ಸಿಗೆ ಕಾರ್ಡ್ ಹಾಕ್ತಾ ಇದ್ದಾರೆ. ಆ, ಚಿಯಾ ನಾನು ಹಾಕ್ತಾ ಇದ್ದೇನೆ. Welcome ಮಾಡತ್ತಾರ ನಮಗೆ ಇವರು. Welcome welcome. ಇದೇ ನೋಡಿ ಮದುವೆ ಹಿಂಗೆ ಇರುತ್ತೆ.
Vâng, và chúng ta hãy cho một tràng pháo tay thật lớn hơn nữa để chào đón chú rể Xuân Đăng và cô dâu Xuân Đài.
Sau tất cả mình lại trở ngàn lối đi, đoạn đường ta có ಹಾಡು nhau, ಹೇಳತ್ತಾರಪ್ಪ.
lần tay nắm chặt bấy lâu. Sau tất cả nhau sẽ chia, buồn phiền không thể khiến đôi tim nhạt nhòa và ta lại gần nhau.
ಆ, ಆ, ನೋಡಿ ಇವರೇ ಮಧುಮಕ್ಕಳು. ಹ್ಮ್ ಓಕೆ. ಎಲ್ಲ ನನ್ನ ಸ್ಟೂಡೆಂಟು ಸೇರಿ ಊಟ ಮಾಡಹತ್ತೀವಿ. ಆ, ಇಲ್ಲಿ ಸೀ ಫುಡ್ ನೋಡ್ರಿ. ಆ, ಈ ಒಂದು ಎರಡು ಮೂರು ನಾಲ್ಕು ಎಲ್ಲ ನಮ್ಮ ಮೆಂಬರ್ ಇವರು. ಏ ಕೈಡಿ ಇದೆ same ಮಾತ್. Say hello, say hello.
Say hello để cho nhiều follow chị ơi.
<laughs> ಎಲ್ಲ ನಾಚಿಕೆ ಮಾಡ್ತಾ ಇದಾರಪ್ಪ, ಯಾಕೆ ಗೊತ್ತಿಲ್ಲ. ಹ್ಮ್ ಸೀ ಫುಡ್ ಇದು ಏನಿಲ್ಲ, ಸೀ ಫುಡ್. ಮತ್ತೆ ಇದು ಇದು ರವು ರವು ಅಂತಾರೆ, ಅಂದ್ರೆ ಗೊತ್ತಲ್ಲ ಸೊಪ್ಪು. ಮತ್ತೆ ಇಲ್ಲಿ ಫೇಮಸ್ ಇದು ನ್ಯೂಡಲ್ಸ್. ಓಕೆ, ಇದು ಹಾಟ್ ಪಾಟ್, ಅಂದ್ರೆ ಬಿಸಿ ನ- ಒಂದು ಸಾರು ಟೈಪ್, ಸೂಪ್ ಟೈಪ್ ಇರುತ್ತೆ ಅದು ಒಳಗೆ. ಅದಕ್ಕೆ ಎಲ್ಲದೂ ಇವ್- ಇದು ಮತ್ತೆ ಇದು ಎಲ್ಲ ಸೇರಿ ಇದ್ರೊಳಗೆ ಹಾಕೋದು. ಹಾಕಿ ಆಮೇಲೆ ನಮ್ಗೆ ಈ ಥರ ಕೊಡ್ತಾರೆ, ಚಾಪ್ ಸ್ಟಿಕ್ಕು ಆ್ಯಂಡ್ ಈ ಬೌಲ್ ಕೊಡ್ತಾರೆ. ಇದರಲ್ಲಿ ಹಾಕ ತಿನ್ನೋದು. ಈ ಟೈಪ್ ಇರುತ್ತೆ ಇಲ್ಲಿ.
ಇಲ್ಲಿ ಬಂದರೆ ಮದುವೆಗೆ ಸಪ್ರೇಟ್ ಒಂದು ಟೇಬಲ್ ಇರುತ್ತೆ, ಅಂದರೆ ಹತ್ತು ಜನಕ್ಕೆ ಒಂದು ಟೇಬಲು. ಈಗ ನಾವೊಂದು ಗ್ರೂಪ್ ಬಂದೀವಿ, ನಮಗೆ ಇಲ್ಲಿ ಕೂರ್ಲಿಕ್ಕೆ ಒಂದು ಟೇಬಲು ವ್ಯವಸ್ಥೆ ಮಾಡ್ಯಾರೆ. ಇದು ನೋಡಿ, ಇದು ನಮ್ಮದು ಸೀ ಫುಡ್ ನ್ಯೂಡಲ್ಗೆ ಸಾಂಬಾರು ಅನ್ಬೋದು. ಸಾಂಬಾರು ಅನ್ನಕ್ಕೆ ಬರಲ್ಲ, ಸೂಪು. ಹಾಂ, ಸೂಪು ಇದು ಇದ್ರೊಳಗೆ ಹಾಕೊಂಡು ತಿನ್ನೋದು. ಏನೋ ಹಾಕ್ತಿದ್ದಾರೆ ನೋಡ್ರಿ ಇದ್ರೊಳಗೆ ಎಲ್ಲ ಥರ ಸೀ ಫುಡ್ಡು. ಮಶ್ರೂಮ್ ಇದೆ, ಸೊಪ್ಪಿದೆ, ಮತ್ತೆ ಮೀನಿದೆ, ಸೀ ಫುಡ್ ಎಲ್ಲ ಸೀ ಫುಡ್ ಬಂತು. ಇದಕ್ಕೆ ನಾವು ಏನಂತೀವಿ, ನ್ಯೂಡಲ್, ಸಣ್ಣ ಸಣ್ಣದು ರಾ ನ್ಯೂಡಲ್ ಇದು. ಇದ್ರ ಜೊತೆಗೆ ತಿನ್ನೋದು. ತಿನ್ನೋಣ ಇವಾಗ, ನಾನು ಹಾಕೊಳ್ತೀನಿ.
Biết sao không? Mắt em mắt tươi có lắm. Bây giờ làm á là phải làm chỗ nào nó ít mở góc mắt với nó kéo được mắt xếch, mắt em mắt xếch. Làm lằng nhằng là hư mắt luôn đó chị. Thì em đâu làm, em chỉ mở. Mắt em hồi xưa
ಚಾಪ್ಸ್ಟಿಕ್ಕು
mà em em cắt đi em kéo Em để rau thôi.
ಬಿಸಿ ಬಿಸಿ. ಇಲ್ಲಿ ಏನಂದ್ರೆ ಎಲ್ಲವೂ ಬಿಸಿ ಬಿಸಿ ತಿನ್ನೋದು. ಅಂದರೆ ಬಿಫೋರ್ ಎಲ್ಲದೂ ತರ್ತಾರೆ. ಈಗ ಯಾವುದೇ ಆಗಲಿ ಹಸಿ ಹಸಿ ಇರುತ್ತೆ, ಅದನ್ನು ಬೇಯಿಸಿ ಇಲ್ಲೇ ತಿನ್ನೋದು. ಅಂದರೆ ಫ್ರೆಶ್ ಫ್ರೆಶ್ ತಿನ್ನೋದು. ನಮ್ಮ ಥರ ಮೊದಲು ರೆಡಿ ಮಾಡಿ ಆಮೇಲೆ ಸರ್ವ್ ಮಾಡೋದಲ್ಲ. ಈಗ ನೋಡ್ರಿ, ಈ ಇದು ಈ ಮಶ್ರೂ ಈ ಮಶ್ರೂಮು ಬಿಫೋರು ಹಸಿದೇ ಇತ್ತು, ಅದ್ರೊಳಗೆ ಹಾಕಿ ಕುಕ್ ಮಾಡಿ ಈಗ ತಿಂತಾರದು. ಯಾ ಹ್ಮ್ ಇದು ಚಾಪ್ ಚಾಪ್ ಸ್ಟಿಕ್ಕು ಬಿಫೋರು ನನಗೆ ಹಿಡಿಯಕ್ಕೆ ಬರ್ತಿಲ್ಲ ಆಗಿತ್ತು, ಈಗ ಹಿಡಿಯೋದು ಕಲ್ತೀನಿ. ಅದೇ ಹಿಡಿಯೋದು ಒಂದು ಇದಿರುತ್ತೆ. ಅಯ್ಯೋ ಮೈಹಮನ್. ಓ ಬಿಸಿ ಬಿಸಿ ಇದೆ, ತುಂಬ ಬಿಸಿ ಇದೆ. ಸ್ವಲ್ಪ ಒಂದೆರಡು ನಿಮಿಷ ಬಿಟ್ಟು ತಿನ್ಬೇಕಾಗ್ತದೆ. ಊದಿ ಊದಿ ತಿನ್ಬೇಕು. ಹ್ಮ್ ಇದು ಸೊಪ್ಪು ಇದು. ವಿಯೆಟ್ನಾಂ ಕಂಟ್ರಿಗೆ ಬಂದಮೇಲೆ ಸೊಪ್ಪು ಸದೆ ಎಲ್ಲ ತಿನ್ಬೇಕು ನಾವು. ಇಲ್ಲ, ಆರೋಗ್ಯಕ್ಕೆ ಒಳ್ಳೇದು ಆ್ಯಕ್ಚುಲಿ. ಇಲ್ಲಿ ಜನ ಜಾಸ್ತಿ ವರ್ಷ ಬಾಳ್ತಾರೆ, ಅಂದರೆ ಬೇಗ ಸಾಯಲ್ಲ. ಒಳ್ಳೆ ಡಯಟ್ ಫುಡ್ ಇರುತ್ತೆ ಇವ್ರದ್ದು. ಅವಾಗಿಂದ ಅವಾಗೆ ಫ್ರೆಶ್ ತಿಂತಾರೆ. ಮತ್ತು ಸೊಪ್ಪು ಜಾಸ್ತಿ ಇಲ್ಲಿ ಬಳಸೋದು. ಇದು ಸೀ ಫುಡ್ಡು.
Có nhiều đưa vô nhiều chứ đâu có đủ đâu. Cái đó đâu có nhà mình đâu làm đâu, mình coi như mình mua luôn, có ngoài đó đâu à. Ta cái cục chả chả đó mình mua ngoài. Chả mía mua ngoài nó có bán hết rồi. Mua về mình mình chiên lên.
ಇದೇನು ಹೇಳ್ರಿ ಇದು ಶ್ರಿಂಪು.
Cần phải làm đâu. Bây giờ nó làm cái gà mẹ gà gà nướng rồi nó đặt ngoài nó làm hết đưa lên.
ನಾನು ತಿಂತೀನಿ ಈಗ, ಸಿಕ್ಕಾಪಟ್ಟೆ ಬಿಸಿ ಇದೆ.
Chị Mai.
Okay.